ರಾಜ್ಯಸಭಾ ಸದಸ್ಯರಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಹಿರಿಯರಾದ ಪ್ರಭಾಕರ್ ಕೋರೆ ಸಾಹೇಬ್ರವರೇ, ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಅನಿಲ್ ಬೆನಕೆ ಅವರೇ, ಇನ್ನೋರ್ವ ಹಿಂದಿನ ಶಾಸಕರು ಹಿರಿಯರಾಗಿರ್ತಕ್ಕಂಥ ಸಂಜಯ್ ಪಾಟೀಲ್ ಅವರೇ, ವಿಧಾನ ಪರಿಷತ್ತಿನ ಹಿಂದಿನ ಶಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥ ಮಹಾಂತೇಶಣ್ಣ ಕವಟಗಿಮಠ ಅವರೇ, ಹಿರಿಯರಾಗಿರ್ತಕ್ಕಂಥ ಪಾಟೀಲ್ ಸರ್ ಅವರೇ, ಕಾಂಬ್ಳೆ ಮೇಡಮ್ ಅವರೇ, ಯಾವತ್ತೂ ಉಪಸ್ಥಿತರಿರ್ತಕ್ಕಂಥ ಗಣ್ಯಮಾನ್ಯರೇ, ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತಿನ ದಿವಸ ಮಾಧ್ಯಮ ಗೋಷ್ಠಿಯ ಸಲುವಾಗಿ ತಮ್ಮೆಲ್ಲರನ್ನ ಕರೆಯೋದ್ರ ಜೊತೆಗೆ ಇವತ್ತೊಂದು ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಅಪೇಕ್ಷೆಯಿಂದ ಎಲ್ಲ ಹಿರಿಯರ ಸಮಕ್ಷಮ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಇವತ್ತು ಮಾಧ್ಯಮ ಕಾರ್ಯಾಲಯವನ್ನು ಇಲ್ಲಿ ಪ್ರಾರಂಭ ಮಾಡುವುದರ ಜೊತೆಗೆ ದಿನನಿತ್ಯದ ಕಾರ್ಯಚಟುವಟಿಕೆಗಳನ್ನು ಮಾಧ್ಯಮದ ಜೊತೆಗೆ ಹಂಚಿಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಾಲಯವನ್ನು ಹಿರಿಯರ ನೇತೃತ್ವದಲ್ಲಿ ಉದ್ಘಾಟನೆಗೊಳ್ಳಲಿದೆ. ಈ ಸಂದರ್ಭದಲ್ಲಿ ಮಾಧ್ಯಮದ ಮಿತ್ರರನ್ನು ನಾನು ಭಾಳಷ್ಟು ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಅವರೆಲ್ಲರಿಗೂ ಕೂಡ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ನಮ್ಮ ಕಾರ್ಯಚಟುವಟಿಕೆಗಳನ್ನು ತಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ತಮ್ಮ ಮುಖಾಂತರ ನಮ್ಮ ಅಭ್ಯರ್ಥಿಗಳ ಪ್ರಚಾರ ಕಾರ್ಯವು ಕೂಡ ಸಹಕಾರವನ್ನು ಮಾಡಬೇಕು. ಈ ದೇಶವನ್ನು ಕಟ್ತಕ್ಕಂಥ, ಈ ನಾಡನ್ನು ಕಟ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಲೋಕಸಭೆ ಚುನಾವಣೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಚುನಾವಣೆ. ಈ ರಾಷ್ಟ್ರದ ನಾಯಕತ್ವವನ್ನು ನಿರ್ಧಾರ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ರಾಷ್ಟ್ರವನ್ನು ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ನೇತಾರರಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಒಂದು ಸಂಕಲ್ಪ ಇದೆ, ನಾಲ್ಕುನೂರಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಗೆಲ್ಲಬೇಕು. ಅದರ ಮುಖಾಂತರ ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲೇ ದೊಡ್ಡದಾಗಿರ್ತಕ್ಕಂಥ ಪಕ್ಷ ಆಗಿ ಹೊರಹೊಮ್ಮತಕ್ಕ ಈ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರು, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸಾಕಷ್ಟು ಮೂವತ್ತು ವರ್ಷಗಳಿಗಿಂತ ಹೆಚ್ಚು ಶಾಸಕರಾಗಿ, ಮುಖ್ಯಮಂತ್ರಿಗಳಾಗಿ ಅನೇಕ ಜವಾಬ್ದಾರಿಯನ್ನು ನಿಭಾಯಿಸಿರ್ತಕ್ಕಂಥ ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಸಾಹೇಬ್ರವರನ್ನು ಅತ್ಯಂತ ಹೆಚ್ಚು ಬಹುಮತದಿಂದ ಆಯ್ಕೆ ಮಾಡಿ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಮಾಧ್ಯಮದ ಮುಖಾಂತರ ಈ ಸಂದರ್ಭದಲ್ಲಿ ಮಾಡಿಕೊಂಡು ಅನೇಕ ಹಿರಿಯರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತನಾಡಲಾರದೆ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಹನುಮಂತಣ್ಣ ನಿರಾಣಿ ಅವರಿಗೆ. ಈ ಕಾರ್ಯಾಲಯದ ಉದ್ಘಾಟನೆಯನ್ನು ಎಲ್ಲ ಮುಖಂಡರು ಮಾಡಬೇಕಂತ ವಿನಂತಿಸಿಕೊಳ್ಳಿ ಜ್ಯೋತಿ ಬೆಳಗೋದ್ರ ಮುಖಾಂತರ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ
ಜೈ ಶ್ರೀರಾಮ್.
ಜೈ ಜೈ.
ಪುಷ್ಪಾರ್ಚನೆ ಪುಷ್ಪಾರ್ಚನೆ ಮಾಡ್ಬೇಕಂತೇಳಿ ಧನ್ಯ.
ಭಾರತೀಯ ಜನತಾ ಪಕ್ಷಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು ಸರ್. ಉಜ್ವಲ ಬಡವನೆಚ್ಚಿಯವರು ವೇದಿಕೆಯನ್ನು ಅಲಂಕರಿಸಲಿಕ್ಕೆ ವಿನಂತಿ. ಇವತ್ತ ಮಾಧ್ಯಮ ಕಾರ್ಯಾಲಯದ ಉದ್ಘಾಟನೆ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಹಾಗೂ ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು ಮಾತಾಡಬೇಕಂತ ವಿನಂತಿ ಮಾಡ್ತೀನಿ.
ಎಲ್ಲರಿಗೆ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಈ ಮಾಧ್ಯಮ ವಿಭಾಗ ಇದರ ಪ್ರಾರಂಭದ ಈ ಸಂದರ್ಭದಲ್ಲಿ ನಮ್ಮ ಜೊತೆ ವೇದಿಕೆಯಲ್ಲಿ ಉಪಸ್ಥಿತರುವಂಥ ರಾಜ್ಯ ಬಿ ಜೆ ಪಿಯ ಉಪಾಧ್ಯಕ್ಷರು ಮತ್ತು ಮಾಜಿ ಶಾಸಕರಂತ ಅನಿಲ್ ಬೆನಕೆ ಅವರೇ ಮತ್ತು ಮಹಾನಗರ ಜಿಲ್ಲಾ ಅಧ್ಯಕ್ಷರಂತ ಶ್ರೀಮತಿ ಸುಧಾರ್ ಅವರೇ,
ಮೈಕ್ ಹಾಕ್ಕೊಡ್ರಿ.
ಮಹಾಪೌರರಂತ ಶ್ರೀಮತಿ ಕಾಂಬ್ಳೆ ಅವರೇ, ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಅಂತ ಸುಭಾಷ್ ಗೌಡ ಪಾಟೀಲ್ ಅವರೇ, ಇನ್ನೊಬ್ಬ ಹಿರಿಯ ಮುಖಂಡರು ಮಾಜಿ ಶಾಸಕರು ಸಂಜಯ್ ಪಾಟೀಲ್ ಅವರೇ, ಹಿಂದಿನ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾದಂಥ ಮಹಾಂತೇಶ್ ಕವಟಗಿಮಠ ಅವರೇ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಲೋಕಸಭಾ ಉಸ್ತುವಾರಿಗಳಾದಂಥ ಮಾನ್ಯ ಹನುಮಂತ ನಿರಾಣಿ ಅವರೇ, ಮುಖಂಡರಾದಂಥ ಶಂಕರಗೌಡ ಪಾಟೀಲ್ ಅವರೇ, ದೇಶಪಾಂಡೆ ಅವರೇ ಮತ್ತು ಇನ್ನಿತರ ಎಲ್ಲ ಮತ್ತು ಕೆ ಎಲ್ ಇ ಸೊಸೈಟಿಯ ಚೇರ್ಮನ್ರು, ರಾಜ್ಯಸಭಾ ಹಿಂದಿನ ಸದಸ್ಯರು, ಹಿರಿಯ ಮುಖಂಡರಂತ ಪ್ರಭಾಕರ್ ಕೋರೆ ಅವರೇ, ಹಿರಿಯ ಮುಖಂಡರಂತ ಹರ್ಕುಡಿ ಅವರೇ ಮತ್ತು ಡೆಪ್ಯೂಟಿ ಮೇಯರು ಆನಂದ್ ಅವರೇ ಮತ್ತು ಇನ್ನಿತರ ಎಲ್ಲ ಮುಖಂಡರು, ಇಲ್ಲಿ ಸೇರಿದಂಥ ಯಾವತ್ತು ನನ್ನ ಆತ್ಮೀಯ ಕಾರ್ಯಕರ್ತ ಅಭಿಮಾನಿ ಬಂಧುಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಬಹಳ ಹೆಚ್ಚಿನ ಪ ಪರಿಣಾಮಕಾರಿಯಾಗಿ ಚುನಾವಣೆ ಕ್ಯಾಂಪೇನ್ ನಡೀತಾ ಇದೆ. ಈಗಾಗಲೇ ನಾನು ಆಲ್ಮೋಸ್ಟ್ ಒಂದು ರೌಂಡ್ ಮುಗಿಸಿ ಎರಡನೇ ರೌಂಡು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ಸವದತ್ತಿ ಭಾಗಕ್ಕೆ ಹೋಗಿದ್ದೆ, ಮೊನ್ನೆ ಬೆಳಗಾವಿ ಗ್ರಾಮಾಂತರಕ್ಕೆ ಹೋಗಿದ್ದೆ. ಇವತ್ತು ಇಡೀ ದಿವಸ ದಕ್ಷಿಣ ಬೆಳಗಾವಿ ಕ್ಷೇತ್ರದಲ್ಲಿ ನನ್ನ ಸಭೆಗಳು ಇದ್ದಾವೆ. ನಾಳೆ ನಾಡ್ದೆ ಮತ್ತೆ ನಾಳೆ ಬೆಳಗಾವಿ ಗ್ರಾಮಾಂತರದ ಸಮಾವೇಶ ಮತ್ತು ಸಾಯಂಕಾಲ ಐದು ಗಂಟೆಗೆ ಮುನವಳ್ಳಿಯಲ್ಲಿ ಸವದತ್ತಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಬೃಹತ್ವಾದಂಥ ಸಮಾವೇಶ ಮಾಡ್ತಾ ಇದ್ದೇವೆ. ಗೋಕಾಕ ಅರಬಾವಿಯಲ್ಲಿ ಈಗಾಗಲೇ ಸಮಾವೇಶಗಳು ಆಗಿದ್ದಾವೆ. ಈ ರೀತಿ ಮತ್ತು ಬೆಳಗ್ಗೆ ಚಾಯ್ ಪೇ ಚರ್ಚಾ ಆ ಕಾರ್ಯಕ್ರಮದ ಮುಖಾಂತರ ಇವತ್ತು ಭಾಳ ಒಂದು ನಾಗರಿಕರನ್ನ ಭೇಟಿಯಾಗುವಂಥದ್ದು, ಭಾಳ ಒಂದು ಪರಿಣಾಮಕಾರಿಯಾದಂಥ ಒಂದು ಕಾರ್ಯಕ್ರಮ ಪ್ರತಿ ದಿವಸ ಬೆಳಗ್ಗೆ ನಡೀತಾ ಇದೆ. ಹೀಗಾಗಿ ಏನೊಂದು ಚುನಾವಣಾ ಪ್ರಚಾರದಲ್ಲಿ ಯಾವ ರೀತಿ ಹೆಜ್ಜೆಗಳು ಇಡಬೇಕೋ ಆ ಹೆಜ್ಜೆಗಳನ್ನು ಇಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಮಾಧ್ಯಮದ ಒಂದು ವಿಭಾಗ ಇಲ್ಲೇನೋ ಒಂದು ಪ್ರಾರಂಭ ಆಗಿದೆ. ಇದು ಚುನಾವಣಾ ಸಂದರ್ಭದಲ್ಲಿ ಇದೊಂದು ಮಹತ್ವದ ಒಂದು ಹೆಜ್ಜೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದರೆ ಇವತ್ತು ನಾವೇನು ಸಭೆ ಸಮಾರಂಭಗಳನ್ನು ಮಾಡಿದಾಗ ಅದರ ಒಂದು ಸುದ್ದಿ, ಅದರ ಒಂದು ಮಾಹಿತಿ ಇವತ್ತು ಮಹಾಜನತೆಗೆ ಹೋಗಬೇಕು. ನಾವು ಇವತ್ತು ಯಾವುದೋ ಸೌದತ್ತಿಗೆ ಹೋದ್ರೆ ಸೌದತ್ತಿ ಭಾಗದ ಜನರಿಗೆ ನಾವು ಹೋಗಿರ್ತೀವಿ. ಬೆಳಗಾವಿ ಗ್ರಾಮಾಂತರಕ್ಕೆ ಹೋದಾಗ ಬೆಳಗಾವಿ ಗ್ರಾಮಾಂತರ ಅಲ್ಲಿ ಜನರಿಗೆ ಸುದ್ದಿ ಇರ್ತದೆ. ಆದ್ರೆ ಅಲ್ಲಿ ಒಂದು ಸಭೆ ಆದರೆ, ಅಲ್ಲಿ ಒಂದು ಸಮಾವೇಶ ಆದರೆ ಅದು ಇಡೀ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನರಿಗೆ, ಮತದಾರರಿಗೆ ತಲುಪಬೇಕಂದ್ರೆ ಅದರ ಮಾಧ್ಯಮವೇ ಒಂದು ಅದರ ಒಂದು ತಲುಪುವಂಥ ಒಂದು ಯಂತ್ರ, ಒಂದು ಅದಕ್ಕೊಂದು ಪೂರಕವಾದಂಥ ಒಂದು ಕೆಲಸ ಮಾಡುವಂಥದ್ದು ಮಾಧ್ಯಮ. ಅದು ಇಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು ಮತ್ತು ಪ್ರಿಂಟ್ ಮಾಧ್ಯಮ ಇರ್ಬೋದು. ಅದರ ಜೊತೆಗೆ ಯು ಬಿ ಏನದು ಯೂಟ್ಯೂಬ್ ಚಾನಲ್ಸ್ ಇರ್ಬೋದು, ಇದರ ಮುಖಾಂತರ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಧ್ಯಮದ ಒಂದು ಪ್ರಭಾವ ಇದೆ, ಪರಿಣಾಮಕಾರಿಯಾದಂಥ ಮಾಧ್ಯಮದ ಒಂದು ಶಕ್ತಿ ಇದೆ. ಹೀಗಾಗಿ ಮತದಾರರು ಮತ್ತು ನಮ್ಮ ಮಧ್ಯದಲ್ಲಿ ಪಕ್ಷ ಮತ್ತು ಸ್ಪರ್ಧಿ ಮಾಡುವಂಥ ನವೀನ ಅಭ್ಯರ್ಥಿಗಳಿದ್ದಾರೆ, ಇದರ ನಡುವೆ ಕೊಂಡಿರುವಂಥದ್ದು ಮಾಧ್ಯಮದ ಒಂದು ಪ್ರಮುಖವಾದಂಥ ಜವಾಬ್ದಾರಿ. ಅದು ಪರಿಣಾಮಕಾರಿಯಾಗಿ ಕೆಲಸ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಾಧ್ಯಮಕ್ಕೆ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಕೊಡುವಂಥದ್ದು ಮತ್ತು ಎಲ್ಲೆಲ್ಲಿ ಕ್ಯಾಂಪೇನ್ ನಡೀತಾ ಅದ್ರ ಬಗ್ಗೆ ಹೆಚ್ಚಿನ ರೀತಿ ಪರಿಣಾಮಕಾರಿ ಕೆಲಸ ಕಾರ್ಯ ಮಾಡುವಂಥದ್ದು, ಮಾಧ್ಯಮದ ಎಲ್ಲ ವಿಚಾರ ತಿಳಿಸುವಂಥದ್ದು, ಇದಕ್ಕೆ ಇವತ್ತು ಇಲ್ಲಿ ಮಾಧ್ಯಮ ಕೇಂದ್ರ ಅನ್ನುವಂಥದ್ದನ್ನು ಇವತ್ತು ಪ್ರಾರಂಭ ಮಾಡಿ ಇದರ ಮುಖಾಂತರ ಇವತ್ತು ಹಲವಾರು ವಿಚಾರವನ್ನು ಹಂಚಿಕೊಳ್ಳುವಂಥದ್ದು ಆಗಲಿ ಸಾಧ್ಯತೆ. ಇವತ್ತು ಎಲ್ಲ ಮುಖಂಡರು ಇವತ್ತು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮೆಲ್ಲ ನಾಯಕರು, ಜಿಲ್ಲಾ ನಾಯಕರು, ಅಲ್ಲಿದ್ದಂಥ ಬೂತ್ ಮಟ್ಟದ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸಹಕಾರ ಕೊಟ್ಟು ಭಾಳ ದೊಡ್ಡ ಪ್ರಮಾಣದಲ್ಲಿ ಕ್ಯಾಂಪೇನ್ದಲ್ಲಿ ತೊಡಗಿದ್ದಾರೆ. ಮತ್ತು ನಾನು ನನಗೆ ವಿಶ್ವಾಸ ಇದೆ, ಈ ಚುನಾವಣೆಯಲ್ಲಿ ನೂರಕ್ಕೆ ನೂರಷ್ಟು ಭಾರತೀಯ ಜನತಾ ಪಾರ್ಟಿ ಗೆದ್ದು ಬರ್ತದೆ ಮತ್ತು ನಮ್ಮ ನಾಯಕರಾದಂಥ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವಂಥದ್ದು ನಿಶ್ಚಿತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಇವೆಲ್ಲ ಕೆಲಸ ಕಾರ್ಯಗಳು ನಡೀತವೆ. ಮತ್ತು ನಾನು ನಾಮಪತ್ರ ಸಲ್ಲಿಕೆ ಹದಿನೇಳನೇ ತಾರೀಕಿಗೆ ಬೆಳಿಗ್ಗೆ ಹತ್ತೂವರೆಯಿಂದ ಮೆರವಣಿಗೆ ಮುಖಾಂತರ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದೆ. ಅದು ಎಲ್ಲಿಂದ ಪ್ರಾರಂಭ ಆಗ್ತದೆ ನಾಳೆ ನಾಡ್ದು ಅದರ ಮಾಹಿತಿಯನ್ನು ನಾವು ಕೊಡ್ತೀವಿ. ಅದಾದಮೇಲೆ ಅವತ್ತು ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಮತದಾರರು ಎಲ್ಲರೂ ಆ ಒಂದು ಕಾರ್ಯಕ್ರಮ ಬರಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ತೀನಿ. ಇದೇ ತಿಂಗಳ ಹದಿನೇಳನೇ ತಾರೀಕಿಗೆ ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡಿ, ಮಾಧ್ಯಮದ ಮಿತ್ರರು ಸಹಿತ ಇಲ್ಲಿವರೆಗೂ ಎಲ್ಲ ರೀತಿ ಈ ಚುನಾವಣೆಯಲ್ಲಿ ಈ ಚುನಾವಣಾ ಪ್ರಚಾರ ಮಾಡಲಿಕ್ಕೆ ಮತ್ತು ಜನರಿಗೆ ನಮ್ಮ ವಿಚಾರವನ್ನು ತಿಳಿಸಲಿಕ್ಕೆ ಎಲ್ಲ ರೀತಿ ಸಹಾಯ ಸಹಕಾರವನ್ನು ನಮ್ಮ ಮಾಧ್ಯಮದ ಮಿತ್ರರು ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿಯಾದ ಸಹಕಾರ ಎಲ್ಲ ಸಂದರ್ಭದಲ್ಲಿ ಇರಲಿ ಮತ್ತು ನಿಮ್ಮ ಮುಖಾಂತರ ಈ ಬೆಳಗಾವಿಯ ಮಹಾಜನತೆಗೆ ನಾನು ವಿನಂತಿ ಮಾಡುವಂಥದ್ದು, ದಯವಿಟ್ಟು ಕಮಲ ಚಿಹ್ನೆಗೆ ಮತವನ್ನು ಕೊಡುವಂಥದ್ದು ಮತ್ತು ಅದರ ಮುಖಾಂತರ ನಮಗೆ ಆಶೀರ್ವಾದ ಮಾಡಿ ನರೇಂದ್ರ ಮೋದಿಜಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನು ನಾನು ಜನತೆಯಲ್ಲಿ ವಿನಂತಿ ಮಾಡ್ತೀನಿ. ಮತ್ತು ನರೇಂದ್ರ ಮೋದಿಜಿಯವ್ರನ್ನ ಈ ಒಂದು ಬೆಳಗಾವಿಯ ಒಂದು ಕ್ಯಾಂಪೇನ್ ಸಂದರ್ಭದಲ್ಲಿ, ಪ್ರಚಾರ ಸಂದರ್ಭದಲ್ಲಿ ಅವ್ರ ಮುಖಾಂತರ ರ್ಯಾಲಿ, ಪಬ್ಲಿಕ್ ಅಡ್ರೆಸ್ ಮಾಡುವಂಥದ್ದು, ಅದನ್ನು ಕರೆಸುವಂಥದ್ರ ಬಗ್ಗೆ ನಾವು ದೆಹಲಿಯ ನಾಯಕರ ಜೊತೆ ಮಾತಾಡಿದ್ದೇನೆ, ರಾಜ್ಯದ ನಾಯಕರ ಜೊತೆ ಮಾತಾಡಿದ್ದೇನೆ. ಆ ಅವಕಾಶ ದೊರೀಬೋದು ಅನ್ನುವಂಥ ಒಂದು ಭರವಸೆ ನನಗಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇದರ ಜೊತೆಗೆ ಯೋಗಿ ಆದಿತ್ಯನಾಥ್ ಅವರು ರ್ಯಾಲಿ ಮಾಡಬೇಕನ್ನುವಂಥದ್ದು ಮತ್ತು ದೇವೇಂದ್ರ ಫಡ್ನವೀಸ್ ಇರ್ಬೋದು, ಶಿಂದೆ ಅವರು ಇರ್ಬೋದು, ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಮತ್ತು ನಮ್ಮ ಗೋವಾದ ಮುಖ್ಯಮಂತ್ರಿ ಸಾಮಂತ್ ಅವರು ಇರ್ಬೋದು, ಅದೇ ರೀತಿ ನಿತಿನ್ ಗಡ್ಕರಿ ಅವರು, ಇವರೆಲ್ಲರನ್ನೂ ಕರೆಸ್ಬೇಕನ್ನುವಂಥ ಒಂದು ಅಭಿಲಾಷೆ ಇದೆ. ಅದಕ್ಕಾಗಿ ಪೂರಕವಾದಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಯಡಿಯೂರಪ್ಪನವರು ಸಹಿತ ಈಗಾಗಲೇ ಬಂದು ಹೋಗಿದ್ದಾರೆ ಮತ್ತು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅವ್ರಿಗೂ ಸಹಿತ ಬರಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಇನ್ನೂ ರಾಜ್ಯದ ಹಲವಾರು ನಾಯಕರು ಬರೋರಿದ್ದಾರೆ. ಹೀಗಾಗಿ ಭಾಳ ಒಂದು ಒಳ್ಳೆಯ ರಿಸ್ಪಾನ್ಸ್ ನನಗೆ, ನಾನು ಎಲ್ಲೆಲ್ಲಿ ಹೋಗ್ತೀನಿ, ಪ್ರವಾಸ ಮಾಡ್ತೀನಿ, ಜನತೆಯಿಂದ ಒಳ್ಳೆಯ ರಿಸ್ಪಾನ್ಸ್ ಸಿಗ್ತಾ ಇದೆ, ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಹೀಗಾಗಿ ಎಲ್ಲರ ಬೆಂಬಲವನ್ನು ತೆಗೆದುಕೊಂಡು ಇವತ್ತು ನಿಮ್ಮ ಆಶೀರ್ವಾದ ತೆಗೆದುಕೊಂಡು ಇವತ್ತು ಈ ಒಂದು ಚುನಾವಣೆಯಲ್ಲಿ ಜಯಶಾಲ ಆಗ್ತೀನಿ ಅನ್ನುವಂಥ ಒಂದು ಭರವಸೆ ಇಟ್ಟುಕೊಂಡು ಮತ್ತೊಮ್ಮೆ ಎಲ್ಲ ಮಾಧ್ಯಮದ ಮಿತ್ರರು ಎಲ್ಲರಿಗೂ ಸಹಿತ ನಾನು ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ನಾವು ನೋಡ್ತಾ ಇರೋದು ಬೆಳಗಾವಿ
ಧನ್ಯವಾದಗಳು ಸರ್. ಒನ್ ಆರ್ ಪೈನನ್ನು ಮಹಾನಗರ ಪ್ರಧಾನ ಕಾರ್ಯದರ್ಶಿಗಳಂತ ಹಿರಯ್ಯ ಕೋತ್ ಅವರು ನಡೆಸಿಕೊಡ್ಬೇಕಂತ ವಿನಂತಿ.
ಬೆಳಗಾವಿ ಲೋಕಸಭಾ ಕ್ಷೇತ್ರದ
ನೋಡಿ ಮುಂದೆ ಮುಂದೆ
ಮಾಧ್ಯಮ ಕಾರ್ಯಾಲಯ ಉದ್ಘಾಟನೆಗೆ ಆಗಮಿಸಿದ ಶ್ರೀ ಅಭ್ಯ- ಲೋಕಸಭಾ ಅಭ್ಯರ್ಥಿಯಾದಂಥ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ ವಂದನೆಗಳು. ಅದೇ ರೀತಿ ರಾಜ್ಯಸಭಾ ಮಾಜಿ ಸದಸ್ಯರಂತ ಪ್ರಭಾಕರ್ ಕೋರೆ ಅವರಿಗೂ ವಂದನೆಗಳು. ಅದೇ ರೀತಿ ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಅವ್ರಿಗೂ ವಂದನೆಗಳು. ಅದೇ ರೀತಿ ಮಂದೇಶನ ಕವಟಗಿಮಠ ಅವ್ರಿಗೂ ವಂದನೆಗಳು. ವೇದಿಕೆ ಮೇಲೆ ಇದ್ದಂಥ ಎಲ್ಲರಿಗೂ ವಂದನೆಗಳು. ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ವಂದನೆಗಳು. ನಮ್ಮ ಕ- ಕಾರ್ಯಕರ್ತರು ಬಂದಂಥ ಎಲ್ಲರಿಗೂ ವಂದನೆಗಳು ಹೇಳ್ತಾ ಇಲ್ಲಿಗೆ ಮುಕ್ತಾಯ.
ಮಾತಾಡ್ಬೇಕಲ್ಲ ಸರ್.
ಅಲ್ಲೇ ನಿಂತ ವಿಜಯ ಸಂಕೇತ ವಿಜಯ ಸಂಕೇತ.
ಇಲ್ಲ ಇಲ್ಲ ಇನ್ನೂ ಇನ್ನೂ ಏನೂ ಆಗಿಲ್ಲ.
ಐದು ನಿಮಿಷ. ಈ ಕಡೆ ಸೈಡ್ ತಂದ ಹತ್ರ ಪೆಟ್ರೋಲ್ ಪಂಪ್ ಕಡೆ, ಪೆಟ್ರೋಲ್ ಪಂಪ್ ಕಡೆ ಹಚ್ಚಿರ್ಲ, ಪೆಟ್ರೋಲ್ ಪಂಪ್ ಕಡೆ ಹಚ್ಚಿರ್ಲ.
ನಾವು ನೋಡ್ತಾ ಇರೋದು ಬೆಳಗಾವಿ ಸುದ್ದಿ ಡಾಟ್ ಕಾಮ್, ಬೆಳಗಾವಿ ಸುದ್ದಿ ಡಾಟ್ ಕಾಮ್, ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಬೆಳಗಾವಿಯ ಸದಾಶಿವನಗರದಲ್ಲಿರುವಂತಹ ಲಕ್ಷ್ಮೀ ಕಾಂಪ್ಲೆಕ್ಸ್ನಲ್ಲಿ ಇವತ್ತು ಚುನಾವಣಾ ಪ್ರಚಾರ ಕಾರ್ಯಾಲಯ ಬಿ ಜೆ ಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರ ಚುನಾವಣಾ ಪ್ರಚಾರ ಕಾರ್ಯಾಲಯ ಇವತ್ತು ಉದ್ಘಾಟನೆಯಾಗಿದೆ. ಇಲ್ಲಿ ಬಿ ಜೆ ಪಿ ನಾಯಕರು ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ತಾ ಇದ್ದಾರೆ. ಪ್ರಭಾಕರ್ ಕೋರೆ ಅವರು ಬಂದಿದ್ದಾರೆ. ಜೊತೆಗೆ ಮಾಜಿ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಮಹಾಂತೇಶ್ ಅವರು, ವಿಧಾನ ಪರಿಷತ್ ಸದಸ್ಯರಾಗಿದ್ದ ಹನುಮಂತ ನಿರಾಣಿ ಅವರು, ಮತ್ತು ಶಂಕರಗೌಡ ಪಾಟೀಲ್ರವರು ಎಲ್ಲರೂ ಕೂಡ ಈ ಒಂದು ಕಚೇರಿ ಉದ್ಘಾಟನಾ ಕಾರ್ಯಾಲಯದಲ್ಲಿ.
ಮಾನ್ಯ ಲೋಕಸಭಾ ಸದಸ್ಯರಾದ ಜಗದೀಶ್ ಶೆಟ್ಟರ್ ಸಾಹೇಬರು ಮಾಧ್ಯಮವನ್ನು ಉದ್ದೇಶಿಸಿ ಮಾತನಾಡಬೇಕಂತ ವಿನಂತಿ ಮಾಡ್ತೀನಿ.
ಆತ್ಮೀಯ ಮಾಧ್ಯಮದ ಮಿತ್ರರೇ, ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಲೋಕಸಭೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚುನಾವಣೆ ಕ್ಯಾಂಪೇನ್ ನಡೀತಾ ಇದೆ. ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಕ್ಕೂ ನಾನು ಹೋಗಿ ಬಂದಿದ್ದೇನೆ. ಎರಡನೇ ರೌಂಡ್ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಮಾಧ್ಯಮ ಕೇಂದ್ರ ಅದನ್ನು ಪ್ರಾರಂಭ ಮಾಡುವಂಥದ್ರ ಬಗ್ಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇವತ್ತು ಅಧಿಕೃತವಾಗಿ ಮಾಧ್ಯಮ ಕೇಂದ್ರ ಅಂತ ನಾವು ಮಾಡಿರ್ಬೋದು, ಆದರೆ ಈಗಾಗಲೇ ನಾವು ಈಗಾಗಲೇ ಮಾಧ್ಯಮದ ಜೊತೆ ಸಂಪರ್ಕ ಮತ್ತು ಸಂವಾದನ ಚರ್ಚೆ ಇವೆಲ್ಲ ನಡೀತಾ ಇದೆ. ಹೀಗಾಗಿ ಮತ್ತು <clears throat> ಇಲ್ಲಿಯವರೆಗೆ ಆದಂಥ ಕ್ಯಾಂಪೇನ್ದಲ್ಲಿ ನಮ್ಮ ಮಾಧ್ಯಮ ರಂಗದವರು ಸಹಿತ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಬಗ್ಗೆ ಮತ್ತು ಇನ್ನಿತರ ನಾಯಕರ ಬಗ್ಗೆ ನಮ್ಮ ಯಾವ್ಯಾವ ಇವತ್ತು ಕಾರ್ಯಕ್ರಮ ಮಾಡಿದ್ದೇವೆ ಅದೆಲ್ಲವನ್ನೂ ಸಹಿತ ಪರಿಣಾಮಕಾರಿಯಾಗಿ ಜನತೆಯ ಮುಂದೆ ಇಡುವಂಥ ಕೆಲಸವನ್ನು ಮಾಧ್ಯಮದವರು ಈಗಾಗಲೇ ಮಾಡಿದ್ದಾರೆ ಮತ್ತು ಒಳ್ಳೆಯ ರೀತಿಯಂಥ ಪ್ರಚಾರವನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲ ಮಾಧ್ಯಮದವರಿಗೆ ಸಹಿತ ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಭಿನಂದನೆ ನಾನು ಸಲ್ಲಿಸ್ತೇನೆ. ಮತ್ತು ಬರುವಂಥ ದಿವಸಗಳು ಸಹಿತ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆಗೆ ದಯವಿಟ್ಟು ಇವತ್ತು ನಮ್ಮ ಕ್ಯಾಂಪೇನ್ ಬಗ್ಗೆ, ಪ್ರಚಾರದ ಕಾರ್ಯಕ್ರಮದ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಂಥ ಸಹಕಾರ ಕೊಡಬೇಕು, ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಪ್ರಚಾರ ಮಾಡಲಿಕ್ಕೆ ಎಲ್ಲ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನು ವಿನಂತಿನೂ ಮಾಧ್ಯಮದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಮತ್ತು ಇವತ್ತಿನ ಸ್ಥಿತಿಯಲ್ಲಿ ನಾನು ಹೇಳೋದಾದರೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಜನಬೆಂಬಲ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ಸಿಗ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ಸಿಗ್ತಾ ಇದೆ. ಮತ್ತು ಎಲ್ಲ ಕಡೆ ಹೋದಲ್ಲಿ ಒಂದು ಮಾತ್ರ ಜನತೆ ಹೇಳ್ತಾ ಇರುವಂಥದ್ದು, ಮತದಾರರು ಹೇಳ್ತಾ ಇರುವಂಥದ್ದು, ನರೇಂದ್ರ ಮೋದಿಯವರು ಇವತ್ತು ಅವರ ನೇತೃತ್ವ ದೇಶಕ್ಕೆ ಅಗತ್ಯ ಇದೆ. ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವಂಥದ್ರ ಬಗ್ಗೆ ನಾವು ಮತ ಕೊಡ್ತೀವಿ, ನಿಮಗೆ ಆಶೀರ್ವಾದ ಮಾಡ್ತೀವಿ ಅನ್ನುವಂಥದ್ದು ಸ್ಪಷ್ಟವಾಗಿ ಎಲ್ಲ ಕಡೆ ಜನತೆಯ ಅಭಿಪ್ರಾಯ ಇದೆ. ಅಲ್ಲಿ ದಯವಿಟ್ಟು ಹಿಂದೆ ಮಾತಾಡಬೇಡ್ರಿ.
ಹಿಂದ್ಗಡೆ ಯಾರು ಮಾತಾಡ್ಬೇಡ್ರಿ ದಯವಿಟ್ಟು.
ಆ ಹಿನ್ನೆಲೆಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಗ್ತಾ ಇದೆ. ಮತ್ತು ಎಲ್ಲೆಲ್ಲಿ ಸಮಾವೇಶ ಮಾಡಿದ್ದೀವಿ ಎಲ್ಲ ಕಡೆ ಸಕ್ಸಸ್ಫುಲ್ ಆಗಿದೆ. ಗೋಕಾಕದಲ್ಲಿ ಸಮಾವೇಶ ಮಾಡಿದ್ದೀವಿ, ಅರಬಾವಿ ಸಕ್ಸಸ್ಫುಲ್ ಆಗಿದೆ. ಮತ್ತು ನಾಳೆ ಬೆಳಗಾವಿ ಗ್ರಾಮಾಂತರ ಕ್ಷೇತ್ರದಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಮ ಸಾಯಂಕಾಲ ಸವದತ್ತಿಯಲ್ಲಿ ಮಾಡ್ತಾ ಇದ್ದೇವೆ. ಸವದತ್ತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಆಗುವಂಥದ್ದು ನೀನು ಯಾಕಂದ್ರೆ ಸವದತ್ತಿ ಭಾಗದಲ್ಲಿ ನಾನು ಪ್ರವಾಸ ಮಾಡಿದ್ದೆ, ಟೂ ಡೇಸ್ ಬ್ಯಾಕು ನಾವು ಬೆಳಗಾವಿ ಗ್ರಾಮಾಂತರದಲ್ಲಿ ಪ್ರವಾಸ ಮಾಡಿದ್ದೆ. ಎಲ್ಲ ಕಡೆ ಜನರ ಸ್ಪಂದನೆ ಸಿಗ್ತದೆ. ಮತ್ತು ಅಭಯ ಪಾಟೀಲ್ ಕ್ಷೇತ್ರದಲ್ಲಿ ಸಹಿತ ಈ ಒಳಗಾಗಿ ಒಂದು ಹತ್ತಾರು ಸಭೆಗಳನ್ನು ಮಾಡಿದ್ದೇವೆ. ಇವತ್ತು ಬೆಳಗಿಂದ ಸಾಯಂಕಾಲ ಆ ಒಂದು ದಕ್ಷಿಣ ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿ ಪ್ರವಾಸವನ್ನು ನಾವು ಮಾಡ್ತೇವೆ. ಮತ್ತು ಇದರ ಜೊತೆಗೆ ಅನಿಲ್ ಬೆನಕೆ ಅವರ ಕ್ಷೇತ್ರದಲ್ಲಿ, ಉತ್ತರ ಕ್ಷೇತ್ರದಲ್ಲಿ ಈಗಾಗಲೇ <clears throat> ಎರಡು ದಿವಸ ಪ್ರವಾಸ ಮಾಡ್ಕೊಂಡು ಬಂದಿದ್ದೇವೆ. ಹೀಗಾಗಿ ಸೆಕೆಂಡ್ ರೌಂಡಾಗಿ ಮೂರನೇ ರೌಂಡಿಗೆ ನನ್ನ ಒಂದು ಪ್ರ ಪ್ರವಾಸ ಪ್ರಾರಂಭ ಆಗಿದೆ. ಅದಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲರ ಒಂದು ಬೆಂಬಲ ಸಿಗ್ತದೆ. ಅದರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಆರಿಸಿ ಬರುವುದು ನಿಶ್ಚಿತ ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಹದ್ ಹದಿನೇಳನೇ ತಾರೀಕಿಗೆ ನಾನು ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದೇನೆ. ಆ ಒಂದು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆಗೆ, ಬೆಳಗಾವಿ ಜನತೆಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಪ್ರೊಸೆಸ್ನಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ನನಗೆ ಆಶೀರ್ವಾದ ಮಾಡಬೇಕಂತ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆಯಲ್ಲಿ, ಮತದಾರರಲ್ಲಿ ನಾನು ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಮಾಧ್ಯಮದವರು ಸಹಿತ ಅದಕ್ಕೆ ಹೆಚ್ಚಿನ ರೀತಿಯಂಥ ಒಂದು ಸಹಕಾರ ಕೊಡಬೇಕನ್ನುವಂಥ ವಿನಂತಿಯನ್ನು ಮಾಡಿ ಇಲ್ಲಿಯವರು ಕೊಟ್ಟಂಥ ಸಹಕಾರಕ್ಕೆ ಅಭಿನಂದನೆಗಳು. ಮುಂದೆಯೂ ಸಹಿತ ಆ ಸಹಕಾರ ಇರಲಿ ಅಂತ ಹೇಳಿ ಕೇಳಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸರಿ, ನಾಮಿನೇಷನ್ ಸಲ್ಸೋ ಮುಂದೆ ಯಾರ್ಯಾರು ಬರ್ತಾರೆ ಸರ್?
ಯಡಿಯೂರಪ್ಪನವ್ರಿಗೆ ಬರಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ದೇನೆ, ಗೋವಾದ ಸಿ ಎಮ್ ಅವ್ರಿಗೆ ಸಾಮಂತವ್ರಿಗೆ ಬರಲಿಕ್ಕೆ ಹೇಳಿದ್ದೇನೆ. ಮತ್ತು ಇನ್ನೂ ರಾಜ್ಯದ ಹಲವಾರು ನಾಯಕರು ಬರ್ತಾರೆ. ಮತ್ತು ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು, ಎಲ್ಲ ಶಾಸಕರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಮತ್ತು ಉಳಿದ ನಾಯಕರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇನ್ನೂ ಹೆಚ್ಚಿನ ನಾಯಕರು ಬರುವಂಥ ಸಾಧ್ಯತೆ ಇದೆ.
ಸರಿ, ಮೋದಿ ಮೋದಿಯವ್ರ ಸಮಾವೇಶ ಯಾವಾಗ ಮಾಡ್ತೀರಿ ಸರ್?
ಸರ್, ಈಗ
ಮೋದಿಯವ್ರು ಯಾವಾಗ ಬರ್ತಾರೆ?
ಇನ್ನೂ ಅವರು ದಿನಾಂಕ ನಿಗದಿ ಮಾಡಿಲ್ಲ ಮತ್ತು ಸ್ಥಳವನ್ನು ನಿಗದಿ ಮಾಡಿಲ್ಲ. ನಾವು ರಿಕ್ವೆಸ್ಟ್ ಮಾಡಿದೆ, ಮೋದಿಜಿಯವರು ಬರಬೇಕು, ಅವರು ಪಬ್ಲಿಕ್ ರ್ಯಾಲಿ ಮಾಡಬೇಕು ಮತ್ತು ಯೋಗಿ ಆದಿತ್ಯನಾಥ್ ಅವರು ಬರಬೇಕು ಅನ್ನುವಂಥ ರಿಕ್ವೆಸ್ಟ್ ಮಾಡಿದ್ದೇವೆ. ಅದೇ ರೀತಿ ಮಹಾರಾಷ್ಟ್ರದ ಕೆಲವು ನಾಯಕರುಗಳು, ಫಡ್ನವೀಸ್ ಇರ್ಬೋದು ಮತ್ತು ನಿತಿನ್ ಗಡ್ಕರಿ ಇರ್ಬೋದು, ಶಿಂದೆ ಅವರು ಇರ್ಬೋದು, ಈ ರೀತಿ ಹಲವಾರು ನಾಯಕರು ಬರಬೇಕು ಅನ್ನುವಂಥದ್ದು ನಮ್ಮ ಒಂದು ಪ್ರಯತ್ನ ಇದೆ.
ಸರ್ ಈಗ ನಿಮ್ಮ ಪ್ರತಿಸ್ಪರ್ಧಿ ಕಾಂಗ್ರೆಸ್ಸು ನಿಮ್ಮ ಬಗ್ಗೆ ಭಾಳಷ್ಟು ಗಂಭೀರವಾದಂಥ ಆರೋಪಗಳನ್ನು ಮಾಡ್ತಾ ಇದೆ. ನೀವು ಅಧಿಕಾರದಲ್ಲಿದ್ದಾಗ ಬೆಳಗಾವಿಗೆ ಮೋಸ ಮಾಡಿದಿರಿ, ಅನ್ಯಾಯ ಮಾಡಿದಿರಿ, ಅನೇಕ ಫ್ಲೈಟ್ಗಳನ್ನು ಕ್ಯಾನ್ಸಲ್ ಮಾಡಿದಿರಿ, ಒಂದು ವಂದೇ ಭಾರತ್ ರೈಲನ್ನು ತರಲಿಕ್ಕಾಗಲಿಲ್ಲ.
ನೋಡಿ
ಈ ರೀತಿ ಆರೋಪವನ್ನು, ಗಂಭೀರವಾದ ಆರೋಪವನ್ನು ಮಾಡಿದಿರಿ. ಅಭಿವೃದ್ಧಿ, ಬೆಳಗಾವಿ ಅಭಿವೃದ್ಧಿಗೆ ನೀವೇ ಅಡ್ಡಗಾಲು ಹಾಕಿದ್ರಿ ಅಂತ ಅನ್ನುವಂಥದ್ದು ನಿಮ್ಮ ಮೇಲೆ ಆರೋಪ.
ನೋಡಿ ಈ ರೀತಿ ಚುನಾವಣೆ ಬಂದಾಗ ಆಪಾದನೆ ಮಾಡುವಂಥದ್ದು ಸಹಜ. ಹೀಗಾಗಿ ಬೆಳಗಾವಿ ಮೂವತ್ತು ವರ್ಷದ ಸಂಬಂಧ ಇದೆ ನಂದು, ಮೂವತ್ತು ವರ್ಷ ಸಂಬಂಧ. ಇವತ್ತು ಸುವರ್ಣ ಸೌಧ ಇವತ್ತೇ ನಿರ್ಮಾಣ ಆಗಿದೆ. ಒಬ್ಬ ಸ್ಪೀಕರ್ ಇದ್ದಾಗ ಆ ಜಾಗ ಐಡೆಂಟಿಫೈ ಮಾಡಿ ಯಡಿಯೂರಪ್ಪರು, ನಾವು, ಕುಮಾರಸ್ವಾಮಿಯವರು ಕೂಡ್ಕೊಂಡು ಭೂಮಿ ಪೂಜೆ ಮಾಡಿ ಇವತ್ತು ಸುವರ್ಣಸೌಧ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಚಾಲನೆ ಕೊಟ್ವಿ. ಸುವರ್ಣಸೌಧ ನಿರ್ಮಾಣ ಆದಾಗ ಅದರ ಒಂದು ಉದ್ಘಾಟನೆ ಸಂದರ್ಭದಲ್ಲಿ ನನ್ನ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಇದ್ದಾಗ ಆಯಿತು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತೊಗೊಂಬರ್ತೀನಿ. ಮತ್ತು ಮೂವತ್ತು ವರ್ಷದ ನಂಟಿನಲ್ಲಿ ಇದೊಂದು ಕರ್ಮಭೂಮಿಯಾಗಿ ನಾ ಇಲ್ಲಿ ಸೇವೆ ಮಾಡಿದ್ದೇನೆ. ಎರಡು ಬಾರಿ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ಈ ಭಾಗದ ಜನರ ಧ್ವನಿಯಾಗಿ ಕೆಲಸ ಮಾಡಿದ್ದೇನೆ. ಮತ್ತು ಇದರ ಜೊತೆಗೆ ಉಸ್ತುವಾರಿ ಮಂತ್ರಿ ಇದ್ದಾಗ ಅದು ಕೋವಿಡ್ ಇರ್ಬೋದು, ಫ್ಲಡ್ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ಈ ಭಾಗದ ಜನರ ಕಷ್ಟ ನಷ್ಟಗಳಿಗೆ ಇವತ್ತು ಸಹಭಾಗಿಯಾಗಿ ಅವರ ಆ ಧ್ವನಿಗೆ ಧ್ವನಿಯಾಗಿ ನಿಂತು ಕೆಲಸ ಮಾಡಿದ್ದೇನೆ ಅನ್ನುವಂಥದ್ದು ಆ ಸಂಬಂಧ ಇದೆ. ಹೀಗಾಗಿ ಇವತ್ತು ಸುಮ್ಮನೆ ಇಲೆಕ್ಷನ್ ಬಂದದ ಅನ್ನುವಂಥ ಕಾರಣದ ಮೇಲೆ ಇವತ್ತು ಸೆಟ್ರ್ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಅಂತ ಸುಳ್ಳು ಆಪಾದನೆ ಮಾಡುವಂಥದ್ದು ಅದ್ರ ಸತ್ಯಾಂಶ ಏನೂ ಇಲ್ಲ.
ಸರ್, ಈಗ ಕಾಂಗ್ರೆಸ್ನವ್ರು ಹೇಳ್ತಾರೆ ಸರ್, ಹೊರಗಿನವ್ರಕ್ಕಿಂತ ಲೋಕಲ್ ಯಾರಿದ್ದಾರೆ ಅವ್ರಿಗೆ ಮತ್ತೆ ಕೊಡಿ ಅಂತ ಪ್ರಚಾರ ನಡೆಸಿದ್ದಾರೆ ಸರ್.
ನಾನು ಒಂದು ಈಗಾಗಲೇ ಅದಕ್ಕೆ ಸಾಕಷ್ಟು ಸಲ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಉತ್ತರ ಕೊಟ್ಟವ. ಇವತ್ತು ರಾಹುಲ್ ಗಾಂಧಿಯವರು ಕೇರಳದ ವಯನಾಡ್ ವಯನಾಡ್ ಇದಕ್ಕೆ ಕ್ಷೇತ್ರಕ್ಕೆ ಹೋಗಿ ನಿಲ್ತಾರೆ. ಹೋಗಲಿ, ನಮ್ಮ ಇಲ್ಲಿಯ ಮುಖ್ಯಮಂತ್ರಿ, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರನ್ನು ಬಿಟ್ಟು ಬದಾಮಿಯಿಂದ, ಉತ್ತರ ಕರ್ನಾಟಕ ಬದಾಮಿಯಿಂದ ಬಂದು ನಿಂತು ಆರಿಸಿ ಬರ್ತಾರಂತಂದರೆ ಇದಕ್ಕೆ ಕಾಂಗ್ರೆಸ್ ಅವರು ಉತ್ತರ ಕೊಡಬೇಕು. ಇದಕ್ಕೆ ಅದು ಅದಕ್ಕೆ ಅರ್ಥನೇ ಅಲ್ಲ. ನಮ್ಮ ಸೇವೆ ಯಾವ ರೀತಿ ಇದೆ, ಈ ಮೂವತ್ತು ವರ್ಷದ ನಂಟಿದೆ. ಮತ್ತು ನಾನು ಈಗಾಗಲೇ ಪ್ರಾಮಿಸ್ ಮಾಡಿದ್ದೇನೆ, ಕಮಿಟೆಡ್ ಆಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೆಳಗಾವಿಯ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ತೀನಿ, ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತೀನಿ, ಯಾವಾಗಲೂ ನಿಮ್ಮ ಜೊತೆ ಇರ್ತೇನೆ ಅಂತೇಳಿ ನಾನು ಪ್ರಾಮಿಸು ಮಾಡ್ತೇನೆ.
ಇಲ್ಲ, ಅವ್ರ ಆರೋಪ ಏನಂದ್ರೆ ನೀವು ಅಧಿಕಾರವನ್ನು ಹುಬ್ಬಳ್ಳಿಯಲ್ಲಿ ಕಳ್ಕೊಂಡಿರಿ, ಅದನ್ನ ಬೆಳಗಾವಿಯಲ್ಲಿ ಹುಡುಕಾಡ್ತಾ ಇದ್ದೀರಿ ಅಂತ.
ನೋಡಿ, ಆ ರೀತಿ ಆ ಆಪಾದನೆಗಳಿಗೆ ನಾವು ಉತ್ತರ ಕೊಡೋದಿಲ್ಲ.
ಸರ್, ಪಂಚಮಸಾಲಿ ಸ್ವಾಮೀಜಿ ಜಯಮೃತ್ಯುಂಜಯ ಸ್ವಾಮೀಜಿ ಒಂದು ಮಾತು ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಪಂಚಮಸಾಲಿ ಸಮಾಜದವರನ್ನೇ, ಆ ಕಾರಣಕ್ಕಾಗಿ ಏನು ಮುರುಗೇಶ್ ನಿರಾಣಿ ಅವರು ಹೇಳಿಕೆ ಕೊಡ್ತಾ ಇದ್ರು ಅಪ್ಪಟ ಸುಳ್ಳು ಅಂತೇಳಿ. ಆ ನಿಟ್ಟಿನಲ್ಲಿ ಜಾತಿ ವಿಷಬೀಜ ಬಿತ್ತುವಂತಹ ಒಂದು ಘಟನೆಯಲ್ಲಿ ನಡೀತಾ ಇದೆಯಾ ಅಂತ ಹೇಳಿ. ಯಾಕಂದ್ರೆ ಈ ಚುನಾವಣೆ ನಡೀತಾ ಇರೋದು ಸಾರ್ವತ್ರಿಕ ಚುನಾವಣೆ, ಲೋಕಸಭಾ ಚುನಾವಣೆ, ಇದರಲ್ಲಿ ಜಾತಿ ಬೇಕಾ ಅಂತೇಳಿ.
ನೋಡಿ ನೋಡಿ ಒಂದು ಮಾತನ್ನು ನಾನು ಹೇಳ್ತೀನಿ, ಆ ಒಂದು ಚರ್ಚೆಗೆ ನಾನು ಹೋಗುವುದಿಲ್ಲ. ಮತ್ತು ಇವತ್ತು ರಾಷ್ಟ್ರೀಯ ವಿಚಾರಧಾರೆಗೆ ಸಂಬಂಧಪಟ್ಟಂತೆ ಚುನಾವಣೆ ನಡೀತಾ ಇದೆ. ಈ ರಾಷ್ಟ್ರೀಯ ನಾಯಕತ್ವವನ್ನು ಯಾರು ವಹಿಸಬೇಕು, ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು, ದೇಶದ ರಕ್ಷಣೆ ಸುಭದ್ರತೆ ಯಾರ ಕೈಯಲ್ಲಿ ಭದ್ರವಾಗಿರ್ತದೆ, ಇದರ ಬಗ್ಗೆ ಚರ್ಚೆ ಮಾಡಿದರೆ ಅಡ್ಡಿ ಇಲ್ಲ. ದೇಶದ ಆರ್ಥಿಕ ಸ್ಥಿತಿಗತಿ ಬಗ್ಗೆ ಚರ್ಚೆ ಮಾಡಿದರೆ ಅಡ್ಡಿ ಇಲ್ಲ. ಮತ್ತು ಇವತ್ತಿನ ಚುನಾವಣೆ ಅಬೋವ್ the cost Creed ಮೇಲೆ ನಡೀತಾ ಇದೆ. ಹೀಗಾಗಿ ಇವತ್ತು ಜಾತಿ ಮತ್ತೊಂದು ಇವೆಲ್ಲ ಜಾತಿ ಮತ್ತೊಂದು ವೈಯಕ್ತಿಕವಾದಂಥ ಪ್ರಭಾವ ಇವೆಲ್ಲ ಆ ಪಾರ್ಲಿಮೆಂಟ್ ಇದರಲ್ಲಿ ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ, ಜಡ್ ಪಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ನಲ್ಲಿ, ಸ್ಥಳೀಯ ನಗರಸಭೆ ಚುನಾವಣೆಯಲ್ಲಿ ನಡೀಬೋದು. ಆದರೆ ಇಲ್ಲಿ ಅದರ ಪರಿಣಾಮ ಯಾವುದೂ ಇಲ್ಲ. ಅದ್ರ ಬಗ್ಗೆ ಆ ಚರ್ಚೆಗೆ ನಾನು ಹೋಗುವುದಿಲ್ಲ.
ಹಾಗಾದ್ರೆ ಸರ್, ಬಿಜೆಪಿ ನಾಯಕರುಗಳು ಈ ಸ್ಪಷ್ಟೀಕರಣ ಯಾಕೆ ಕೊಡ್ತಾ ಇದಾರ?
ಸರ್ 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 ಈಗ
ನೋಡಿ, ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ.
ಕಾಂಗ್ರೆಸ್ನವರು ಬರೀ ಪಂಚಮಸಾಲಿ ಮತಗಳ ಮೇಲೆ ಮಾತ್ರ ಕಣ್ಣಿಟ್ಟಿದ್ದಾರಾ ಅಂತ.
ಅದಕ್ಕೆ ನಾನು ಅದಕ್ಕೆ ಉತ್ತರ ಹೇಳಕ್ಕೆ ಹೋಗುವುದಿಲ್ಲ. ಅದಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಒಂದೇ ಹೇಳಿದ್ದೀನಿ, ಜಾತಿ ಧರ್ಮ ಎಲ್ಲವನ್ನೂ ಮೀರಿ ಈ ಚುನಾವಣೆ ನಡೀತಾ ಇದೆ. ಅದಕ್ಕಾಗಿ ಮೇ ಏಳನೇ ತಾರೀಕಿನ ಚುನಾವಣೆ ನಡೀತದೆ, ಅದಕ್ಕೆ ಜನ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ.
ಸರ್, ಕಾರ್ಯಕರ್ತರಲ್ಲಿರುವಂಥ ರಣೋತ್ಸಾಹ ನಿಮ್ಮ ಸ್ಥಳೀಯ ನಾಯಕನಲ್ಲಿಲ್ಲ.
ಸರಿಗ
ನೋಡಿ, ಎಲ್
ಕಾರ್ಯಕರ್ತರು ಮತ್ತು ಇಲ್ಲಿ ನಿಮ್ಮ ಏನು ಲೋಕಸಭಾ ಅಭ್ಯರ್ಥಿ ಆದಂಥ ತಮ್ಮ ರಣೋತ್ಸಾಹ ಇದೆ, ಆದ್ರೆ ಅಲ್ಲಿರುವಂಥ ಮೇನ್ ಪ್ರಮುಖ ನಾಯಕರೇನಿದ್ದಾರೆ ಅವ್ರಿಗೆ ಉತ್ಸಾಹನೇ ಇಲ್ಲ. ಯಾಕೆ ಸರ್ ಅದ ಅವ್ರಿಗೆ
ನೋಡಿ ನಾನು ಇಪ್ಪತ್ತೇಳನೇ ತಾರೀಕು ಬಂದ ಮೇಲೆ ಎಲ್ಲ ಪ್ರಮುಖರನ್ನು ವೈಯಕ್ತಿಕವಾಗಿ ಭೇಟಿಯಾಗಿದ್ದೇನೆ ಮತ್ತು ಅವರೆಲ್ಲರೂ ಸಹಕಾರ ಕೊಡ್ತಾ ಇದೆ. ಯಾವ ರೀತಿ ಇವತ್ತು ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ರೆ ಅಷ್ಟೇ ಆ್ಯಕ್ಟಿವ್ ಆಗಿ ಪ್ರತಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಅದೇ ಉತ್ಸಾಹದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಈಗ ಎಲ್ಲರ ಸಹಕಾರ ಇದೆ, ಎಲ್ಲರನ್ನು ವಿಶ್ವಾಸ ತಗೊಂಡಿದ್ದೀನಿ ಮತ್ತು ಎಲ್ಲ ಯುದ್ಧೋಪಾದಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರಿಗ ಬಸನಗೌಡ
ನಮಸ್ಕಾರ,
ಎಲ್ಲ ಎಲ್ಲ ಮಾಧ್ಯಮ ಮಿತ್ರರಿಗೆ
ಸರಿ ಬಸ.
thanks.
ಧನ್ಯವಾದಗಳು. ಹಾಗೂ ಇವತ್ತಿನ.
ಅರ್ಜೆಂಟ್ ಯಾಕೆ ಮಾಡ್ತೀರಿ? ಅರ್ಜೆಂಟ್ ಯಾಕೆ ಮಾಡ್ತೀರಿ?
ಕೇಳತ್ತೀನಿ ಈಗ
ಸರ್ ಬಸ್ ಸರ್ ನಿಮ್ಮ ನಿಮ್ಮ
ಇವತ್ತು ಮಾಧ್ಯಮಕ್ಕೆ ಅಂದ್ರೆ ಇವತ್ತು ಉದ್ಘಾಟನೆ ಮಾಡಿ
ತಡಿ ಬ ತಡಿ ಒಂದು ಮಿನಿಟು ಬಿಡ್ರಿ ಬಾ, ಒಂದು ಮಿನಿಟ್ ಇರಪ್ಪ, ಯಾಕೆ ಉತ್ತರ ಕೊಡ್ತೀನಿ ಯಾಕೆ?
ಸರ್
ನೋಡ್ರಿ, ಈ ನೋಡ್ರಿ ಯಾರ್ಯಾರು ಹಣೆ ಬರ್ದಾಗ ಯಾರ್ಯಾರು ಮುಖ್ಯಮಂತ್ರಿ ಆಗ- ಆಗೇ ಆಗ್ತಾರೆ, ಅದ್ರಾಗ ಪ್ರಶ್ನೆ ಇಲ್ಲ. ಅದಕ್ಕಾಗಿ ಅವರು ವೈಯಕ್ತಿಕ ಅಭಿಪ್ರಾಯ ಹೇಳ್ತಾರೆ. ಇವತ್ತು ಯಾರು ಬಿ ಜೆ ಪಿ ಮುಖ್ಯಮಂತ್ರಿ ಆದರೂ ನಾನು ಸ್ವಾಗತ ಮಾಡ್ತೀನಿ, ಯಾರೇ ಆಗಲಿ.
ಸರಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನೀವು ಪ್ರಚಾರಕ್ಕೆ
ಈ ಅವ್ರಿಗೆ ಹೇ- ಬ- ನಮ್ಮ ಪಾರ್ಟಿಯಿಂದ ನಾವು ಹೇಳಿದ್ದೇವೆ, ಅವರು ಬರ್ಬೋದು, ಬರೋಣ ಸರ್. Thank you.
ಧನ್ಯವಾದಗಳು. ಇವತ್ತಿನ ಕಾರ್ಯಾಲಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ಇವತ್ತಿನ ಸಭೆಯನ್ನು ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.
ಹಾಂ, ಯುದ್ಧ ಆರಂಭ, ಇವತ್ತಿನಿಂದ ಯುದ್ಧ ಆರಂಭ, ಚುನಾವಣೆ ಮುಗಿಯುವವರೆಗೆ. ಸರ್ ಮಾತಾಡ್ತೀರಿ ಸರ್? ಮಾತಾಡ್ರಿ. ನೀವೇ ಹೇಳು. ಈಗ ನೀವ ಪವರ್ಫುಲ್ ಲೀಡರ್ ನೀವ.
ಪವರ್ ಫುಲ್ ಲೀಡರ್.
ಏ, ಇಲ್ಲ, ನೀವು ಬಾಜು ಕೂತ್ರೆ ಕಲಾಸ. ಸರ್ ತಡ್ ಸರ್. ಸರ್.